Good morning childrens. ಇವತ್ತೊಂದು ಮೈಂಡ್ ಫ್ರೆಶ್ ಆಗೋಕೆ ಒಂದು ಗಣಿತ ಲೆಕ್ಕ ಮಾಡೋಣ. ಗಣಿತದ ಕ್ರಿಯೆಗಳು ಎಷ್ಟದವ? ನಾಲ್ಕು ಅದಾವ. ಯಾವ್ಯಾವು? ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ. ಎಷ್ಟದು ಕ್ರಿಯೆಗಳು? ನಾಲ್ಕು ಕ್ರಿಯೆಗಳದು. ಈ ನಾಲ್ಕು ಕ್ರಿಯೆಗಳನ್ನ ನಾವಿಲ್ಲಿ ಬಳಸ್ಕೊಂಡು ಒಂದು ಆಕ್ಟಿವಿಟಿ ಮಾಡೋಣ, ಒಂದು ಗಣಿತದ ಚಟುವಟಿಕೆ ಮಾಡೋಣ. ಏನಪ್ಪಾ ಅಂತಂದ್ರ ನಮಗೆ ನಾಲ್ಕು ಕ್ರಿಯೆಗಳು ಬರಬೇಕು. ಅಂದ್ರ ಕೂಡ್ಸೋದು, ಕಳೆಯೋದು, ಗುಣಾಕಾರ, ಭಾಗಾಕಾರ, ವಸ್ತು ಲೆಕ್ಕಗಳು ಬರಬೇಕು. ಆ ಲೆಕ್ಕಗಳು ಹೆಂಗ್ ಮಾಡ್ಕೋಬೇಕು ಅನ್ನೋದು ಒಂದು ಆಕ್ಟಿವಿಟಿ ಮಾಡಿವಿ, ಹೌದಾ? ಎಲ್ಲರೂ ಮಾಡಕ್ ರೆಡಿ ಇದೀರಿ? ರೆಡಿ? Very good. ಇವಾಗ ನೋಡ್ರಿ, ಇಲ್ಲಿ ನಾನಿಲ್ಲಿ ಒಂದ್ ಸ್ವಲ್ಪ ಎಲ್ಲಾ ಕ್ರಿಯೆಗಳನ್ನು ಬಳಸ್ಕೊಂಡು ಸಂಖ್ಯೆಗಳನ್ನ ಹಾಕಿನಿ, ಹೌದಾ? ಇವು ಸಂಖ್ಯೆಗಳ ಉತ್ತರವನ್ನ ನೀವು ಮಾಡ್ಬೇಕು. ನೀವು ಕೌಂಟ್ ಮಾಡಾಗ್ಲಿ, ಕಳೆದಾಗ್ಲಿ, ಗುಣಗಿಸಲಿ, ಭಾಗಿಸಲಿ, ಇವು ಸಂಖ್ಯೆಗಳ ಬಂದಂತ ಉತ್ತರವನ್ನ ನೀವು ಇಲ್ಲಿ ಕೆಳಗೆ ಬರೀಬೇಕು. ಮಾಡ್ತೀರಿ? ಬಾಪ ಬಾ ವಿನಾಯಕ, ಯಾವ್ದು ಮಾಡ್ತಿದ್ರಾಗ್ಲಿ ಇಲ್ಲಿ ಇದು ಹೇಳ್ತಿ? ಒನ್ ಪ್ಲಸ್ ಏಟ್ ಎಷ್ಟು?
ಒಂಬತ್ತು.
ಎಷ್ಟು?
ಒಂಬತ್ತು.
ಒಂಬತ್ತು. ಒಂದು ಸಂಕಲನ ಎಂಟಂದ್ರ ಉತ್ತರ ಎಷ್ಟು ಗೊತ್ತು?
ಒಂಬತ್ತು.
ಒಂಬತ್ತು. ಸರಿನಾ ಇದು? Very good. ಮತ್ತೆ ಯಾರು ಬರ್ತೀರಿ? ಬಾಪ. ಹ್ಮ್, ಮಾಡು. ಹದಿಮೂರು. ಜೋರಾಗೆ ಹೇಳ್ಬೇಕು, ಜೋರಾಗಿ ಹೇಳಿ ಮಾಡು. ಹದಿಮೂರು ಎರಡಲೇ? ಹಾ, ಬರೀ ಇಪ್ಪತ್ತಾರು. ನೆಕ್ಸ್ಟ್ ಹಂಗೆ ಬರ್ರಿ, ಹಂಗೆ ಬಾ, ಬಡ ಬಡ ಬಾ. ನೆಕ್ಸ್ಟ್ ಹಂಗೆ ರೆಡಿ ಇರ್ಬೇಕಲ್ಲ ಬೇರೆಯವರು. ಯಾವುದು? ಹ್ಞೂ, ಮಾಡು. ಎಷ್ಟದ ಉತ್ತರ ಹೇಳ, ಬರೀತೀನಿ.
ಎಂಟು.
ಎಷ್ಟಾಗ್ತದ? ಎರಡು ಪ್ಲಸ್ ಆರು ಎಂಟು.
ಎಂಟು.
ನೆಕ್ಸ್ಟ್ ನೆಕ್ಸ್ಟ್ ಎಷ್ಟದ? ಏಳು ಎಂಟ್ಲೆ ಐವತ್ತಾರು.
ಐವತ್ತಾರು.
ನೆಕ್ಸ್ಟ್ ಬಾ, ಹಂಗೆ ಬಾ, ಅನ್ಸಿ ಬಾ. ಹ್ಮ್, ಜೋರಾಗೆ ಹೇಳ್ಬೇಕು, ಹಂಗೆ ಹೇಳ್ಕೊಂಡು ಮಾಡು. ಹ್ಮ್, very good. Next ಬಾ ಪ್ರೀತಮ್ಮ. ಹ್ಮ್,
ಎರಡು.
ವೆರಿ ಗುಡ್. ಹಾಂ, ನೆಕ್ಸ್ಟ್. Very good. Next. ಹ್ಮ್, next. ಹ್ಮ್, very good. Next. ಹ್ಮ್, next ಬಾರೋ, ಬಡ ಬಡ ಬಾ ಬಾ ಪ್ರೀತಮ್ ಬಾ.
ಹ್ಮ್ ನೆಕ್ಸ್ಟ್. ಹ್ಮ್ ಹ್ಮ್ ಬರಿ. ಕರೆಕ್ಟಾ? ಹ್ಮ್ ನೆಕ್ಸ್ಟ್ ನೆಕ್ಸ್ಟ್ ಬಾ ಬಾಪ.
ಎರಡು.
Very good. Next ಬಾ ಬೊಡ್ಡೆ Anushka. Very good. Next hmm next ಬಾ. ಮತ್ತೆ ಯಾರಿದ್ದೀರಿ? ಎಷ್ಟು ಉಳ್ದಾವ ಇನ್ನ? ಇನ್ನ ಎರಡು ಉಳ್ದಾವ ನೋಡು. ಒಂದು, ಎರಡು, ಮೂರು. ಮೂರು ಉಳ್ದಾವ ನೋಡಿ. ಬಾ ತಾಯಿರ. ಮೂರು ಎಷ್ಟಲೇ ಒಂಬತ್ತು.
ಮೂರು ಮೂರು ಒಂಬತ್ತು.
Very good. Next next ಅನ್ಸೀರ ಬಾ. ಸೊನ್ನೆದಲ್ಲಿ ಒಂಬತ್ತು ಕೂಡ್ಸಿರಿ ಎಷ್ಟು? ಹ್ಮ್ ಹ್ಮ್ ಜೀರೋ. ನಿನ್ನ ಹತ್ರ ಸೊನ್ನೆ ಅಂದ್ರೆ ನಿನ್ನ ಹತ್ರ ಚಾಕ್ಲೇಟ್ ಏನೂ ಇಲ್ಲ. ನಾನು ನಿನಗೆ ಒಂಬತ್ತು ಚಾಕ್ಲೇಟ್ ಕೊಡ್ತೀನಿ, ಎಷ್ಟು ಆತಾವ? ನಿನ್ನ ಹತ್ರ ಎಷ್ಟು ಚಾಕ್ಲೇಟ್ ಉಳಿತಾವ? ಈಗ ನಿನ್ನ ಹತ್ರ ಏನು ಚಾಕ್ಲೇಟ್ ಇಲ್ಲ, ಹೌದಾ? ತಾಯಿ ಚಾಕ್ ಪೀಸ ನಿನ್ನ ಹತ್ರ ಏನೂ ಇಲ್ಲ, ಹೌದಾ? ನಾನು ನಿನಗ ಒಂಬತ್ತು ಚಾಕ್ ಪೀಸ್ ಕೊಡ್ತೀನಿ ಅಥವಾ ಒಂಬತ್ತು ಚಾಕ್ಲೇಟ್ ಕೊಡ್ತೀನಿ. ಎಷ್ಟದು ನಿನ್ನ ಬಲ್ಲಿ ಚಾಕ್ಲೇಟ್? ಎಷ್ಟದು? ಒಂಬತ್ತು. ಬರೀ.
ಹತ್ತು. ಐದು.
Very good. Next ಇನ್ನೊಂದು ಉಳಿತಾನು? ಅದು ಎಲ್ಲ ಕಂಪ್ಲೀಟ್ ಅದು ನೋಡಿಲ್ಲಿ.
ಆರು.
ಇದ್ರ ಉತ್ತರ ಇವಕ್ರ ಉತ್ತರ ಇವೇ ಇಲ್ಲ, ಸರಿನಾ?
ಮೂರು. ಮೂರು.
ಇದರಲ್ಲಿ ಗಣಿತದ ಎಲ್ಲಾ ಕ್ರಿಯೆಗಳು ಇಲ್ಲ ಇದರಲ್ಲಿ ಬಂದು ಇಲ್ಲ ಬಂದು
ಮೂರು. ಮೂರು.
ಇವಕ್ರ ಉತ್ತರ ಇವು. ಅಂದ್ರ ನಾವು ಗಣಿತದ ಕ್ರಿಯೆಗಳನ್ನ ಎಲ್ಲಾ ಕಲಿಬೇಕಂದ್ರ ಈ ತರ ನಾವು ಮಾಡ್ಕೊಂಡಿವಿ. ಎಷ್ಟು ಕ್ರಿಯೆಗಳದಾವ ಇಲ್ಲಿ? ನಾಲ್ಕು ಕ್ರಿಯೆಗಳದಾವ, ಹೌದಾ? ಈ ನಾಲ್ಕು ಕ್ರಿಯೆಗಳನ್ನ ಇಲ್ಲಿ ಮಾಡ್ಕೊಂಡು ನಾವು ಏನ್ ಮಾಡ್ತೀವಿ, ಹೌದಾ? ಇವಕ್ರ ಉತ್ತರ.
ಗಳನ್ನ ನಾವು ಕೆಳಗಡೆ ಜೋಡಿಸ್ಕೊಂಡು ಬಂದೀವಿ, ಸರಿನಾ? ಈ ತರ ನೀವು ನಾಲ್ಕು ಕ್ರಿಯೆಗಳ ಲೆಕ್ಕಗಳನ್ನ ಎಲ್ಲಾನು ಕಲಿಬೇಕು. ಅಲ್ಲ, ಇದು ಯಾವ ಇದು ಮಾಡಿರಲ್ಲಪ್ಪ ಇನ್ನ. ಬಾ ಇಲ್ಲಿ, ಯಾರು ಮಾಡ್ತಾ ಇರ?
ಹೋಗು ಹೋಗಿ ವಿನಾಯಕ್, ಭಾಗಾಕಾರ ಮಾಡು.
ಬಾ ವಿನಾಯಕ್. ಎಷ್ಟು ಉತ್ತರ ಹೇಳಿ, ನಾನೇ ಬರೀತೀನಿ. ಇಲ್ಲಿ ಕೆಳಗೆ ಬರೀ, ನಾ ಬರೀತೀನಿ. Very good. ಎಷ್ಟು ಆಗ್ತದ ಇದು? ಎರಡು ಒಂಬತ್ಲೆ ಹದಿನೆಂಟು, ಸರಿನಾ? ಎಲ್ಲ ಲೆಕ್ಕಗಳು ಕರೆಕ್ಟ್ ಅದಾವ? ಕರೆಕ್ಟ್ ಅದಾವ? Very good.